ಆ ಶಿವನ ಜೊತೆ ಎದಕ್ಕೆ ಮಾತಾಡಕತ್ತಿದ್ದೇವ? ನಿಮ್ಮ ಅಪ್ಪ ಬಂದು ಏನೇನು ಮಾತಾಡ್ತಾನೆ ಏನು? ನಾ ಕೇಳಿದ್ರಂದ್ರೆ ನನಗೆ ಗೊತ್ತಿಲ್ಲ ಅಂತ ಹೇಳಿ ಒಳಗೆ ಬಂದ್ಬಿಟ್ಟಿದ್ದೆ ಅಂದ್ರೆ ಮುಗಿದೋಗಿತ್ತು. ಈಗ ನೋಡು, ನಕ್ಕೋತ ಮಾತಾಡಕತ್ತಿಲ್ಲ ಅಂತ ಹೇಳಿ ಅಂತಾನೀಗ ಅವ ಬಂದು ಏನೇನು ಕೇಳ್ತಾನೆ ಏನೇನಿಲ್ವ. ನನಗಂತೂ ಅಂಜಿಕ್ ಬರಾಕತ್ಬಿಟ್ಟೈತಿ. ಬರ್ಲಿ, ಬಂದ್ಮೇಲೆ ಏನಂತಾನ ಹೇಳ್ತೀನಿ. ಇನ್ಮೇಲೆ ಎಲ್ಲರ ದಾರಿ ಗಿರ ಸಿಕ್ಕರೆ ಮಾತಾಡ್ಸ್ರೆ ಏನೋ ಮಾತಾಡಕ್ ಹೋಗ್ಬೇಡ ನೀನು. ಹಾಂ, ಯವ್ವ, ನಮ್ಮವ್ವ ಇಟ್ಟಕ್ಕ ಹಿಂಗೆ ಅನ್ನಕತ್ತಾಳ. ನಾ ಇಬ್ರು ಪ್ರೀತಿ ಮಾಡೋ ವಿಷಯ ಏನಾರ ಗೊತ್ತಾದ್ರೆ ಹೆಂಗ ಯವ್ವ ಇದು? ಹಾಂ, ನನಗೆ ಇದು ಡಬ ಡಬ ಅನ್ನಕ್ ಚಾಲೂ ಆತಲ್ಲ. ನೋಡೋಣ ಏನಾಗತ್ತೆ ಮುಂದೆ. ಯವ್ವ, ಇಲ್ವೇ, ಅರ್ಧ ಜಸ್ಟ್ ಹಿಂಗೆ ಕೇಳಾದ್ರು ಹಿಂಗೆ ಹೇಳಕ್ಲೇನೆ ಅಪ್ಪ ಬಾಯಾಗ ಮಾತು ಬಾಯಾಗಿರಕ್ಲೇನೆ ಬಂದ ಬಿಟ್ನಪ್ಪ. ಏನ್ ಮಾಡ್ಬೇಕು? ಅಯ್ಯೋ, ನಿಂದೊಂದು ಇನ್ನೊಂದ್ಸರಿ ಮಾತಾಡಂಗಿಲ್ಲ. ನೀ ಯಾಕೆ ಕಡ್ಡಿ ಹೋಗಿ ಗುಡ್ಡ ಮಾಡಕತ್ತಿಯಲ್ಲ? ಗೌರಿ, ನಿನಗೆ ಗೊತ್ತೈತಿಲ್ಲ ನಿಮ್ಮ ಅಪ್ಪನ ಗುಣ ಏನಂತ ನೋಡು. ಹಾಂ, ಎಷ್ಟು ಸಿಟ್ಟಿನ ಮನುಷ್ಯ ಅವ. ಆ ಊರಾಗಿದ್ದಾಗ ಮನೆ ಮನೆಗೆ ಹೋಗಿ ಅಕ್ಕಿ ತೊಗೊಂಬಂದು ಅನ್ನ ಮಾಡಿ ನಿಮ್ಗೆ ಊಟ ಮಾಡಿಸ್ತಿದ್ದೆ. ನಿನ್ಗೆ ಗೌರ್ಮೆಂಟ್ ಹಾಸ್ಟೆಲ್ ಮಾಡಕ್ಕೆ ಎಷ್ಟು ಕಷ್ಟ ಬಿದ್ದು ಅವ್ರ ಕಡೆ ಇವ್ರ ಕಡೆ ಕಾಲು ಬಿದ್ದು ಗೌರ್ಮೆಂಟ್ ಹಾಸ್ಟೆಲ್ ಮಾಡಿಸಿ ನಿನ್ನ ಸಾಲಿ ಕಲಿಸಿ. ಹಾಂ, ಈಗ ನೀ ಇವ್ರ ಜೊತೆ ಅವ್ರ ಜೊತೆ ಮಾತಾಡ್ಕತ್ತೀನಿ ಗೊತ್ತೇ ಬೇಡ ಅಂತಂದು ಕರ್ಕೊಂಡು ಹೋಗಿ ಬೇರೆ ಊರಾಗಿಟ್ರೆ ಏನು ಮಾಡ್ತಿ? ಈ ಊರಿಗೆ ಬಂದ ಮೇಲೆ ನಾವು ಒಂದಿಟ್ಟು ಚಲೋ ಆಗ್ಯಾವ ನೋಡಿ. ಇಂಥ ಮನ್ಯಾಗ ನಾವು ಇರ್ತೇವೆ ಅನ್ನೋದು ಕನಸು ಮನಸ್ಸಿನಾಗ ನನಗೆ ಗೊತ್ತಿದ್ದಿಲ್ಲ. ಏನ ಆ ಫ್ಯಾಕ್ಟ್ರಿಯರು ದಯದಿಂದ ಇಂಥ ಮನ್ಯಾಗ ಅದೇವಿ, ಹೊಟ್ಟೆ ಅನ್ನ ಕಾಣಕತ್ತೇವಿ. ಈಗ 1 ಎಕರೆ ಹೊಲನೂ ಕೊಡ್ತೀವಿ ಅಂದಾರ. ಹಾಂ, ಅದಕ್ಕವ ಏನಾರ ಆಗಲಿ, ಒಳ್ಳೆನ ಹುಡುಗ ಐತಿ, ನನಗೂ ಗೊತ್ತೈತಿ. ಆದರೂ ಸ್ವಲ್ಪ ದೂರ ಇದ್ದು ಬಿಡು. ಮಾತಾಡ್ಸಿದ್ರು ನನಗೇನೋ ಗೊತ್ತಿಲ್ರಿ, ನೀವು ಮಾತಾಡ್ಸ್ಬೇಡ್ರಿ ಅಂತ ಹೇಳ್ಬಿಡು. ಹಾಂ, ಆಯ್ತವೇ, ನೀ ಚಿಂತೆ ಮಾಡಬೇಡ. ನಿಮ್ಮ ಮರ್ಯಾದೆ ನಾನು ಕಳೆಯಂಗಿಲ್ಲ, ಆಯ್ತಾ? ಸುಮ್ಮನೆ ಇದ್ದು ಬಿಡು, ನನಗೆಲ್ಲ ಗೊತ್ತೈತಿ ಹೆಂಗಿರ್ಬೇಕು ಅನ್ನೋದು. ಆಯ್ತು, ಆಕೆ ಗಿರಿಜಿ ಯಾಕ ಬಾ ಅಂತ ಹೇಳಿ ಕರೆದಾಳ. ಆ ಪರಕ ಮನೆಗೆ ಹೋಗಿ ಬರ್ತೀನಿ. ಹಾಂ, ಆಯ್ತು, ಹೋಗ್ಬಾ, ನಾ ಸ್ವಲ್ಪ ಮಕ್ಕೋತೀನಿ. ಇಲ್ಲ, ಟೈಲರಿಂಗ್ ಕ್ಲಾಸ್ ಕೇಳ್ಕೊಂಡ್ ಬರ್ತೀನಿ ಅಂತಂದಿಲ್ಲ, ಮತ್ತೆ ಏನು ಮಾಡ್ತಿ? ಹೋಗಂಗಿಲ್ಲ? ಯಾವ ಇಲ್ಲಿ ಕ್ಲಾಸ್ಗಳು ಇಲ್ವೇ, ಎಲ್ಲ ಹುಡುಕಿದೆ. ಬೇಕಾದ ಹೆಣ್ಮಗಳು ಕಲಿಸ್ತಾಳನ, ಒಂದು ಎರಡೇನ ಇಟ್ಕೊಂಡಾಳ ಮಷಿನ. ಯಾವ ನೋಡಿ ಕೆಂಪಿರ್ತಾಳವ, ಬೇಡ, ನಾ ಎಲ್ಲಿ ಹೋಗಂಗಿಲ್ಲ, ನಾ ಓದ್ತೀನಿ ಮನ್ಯಾಗನ. ನೋಡು ಏನಾಗತ್ತ ಅಂತ ಹೇಳಿ. ಹಾಂ, ಅದು ಎಕ್ಸಾಮ್ ಒಂದು ಒಮ್ಮೆಲೆ ಎಕ್ಸಾಮ್ ಹೋಗೋದೈತಲ್ಲ ಕರಸ್ಪಾಂಡಿಂಗದು, ಅಂದ್ ಹೋಗಿ ಕೇಳ್ಕೊಂಡ್ ಬಂದೇವಿ. ಹೋಗಿ ಅಡ್ಮಿಷನ್ ಮಾಡಿಸಿ ಬರ್ತೀನಿ ಹೋಗಿ. ಮತ್ತೆ ಮನ್ಯಾಗ ಕುಂತ್ಕೊಂಡು ಏನು ಮಾಡ್ತಿ? ಏನು ಹುಡುಗನಾರ ಹುಡ್ಕೊಂಡು ಏನಂದ್ರೆ? ಯಾವ ಈ ಸದ್ ಏನು ಬೇಡ, ನಾ ಮನ್ಯಾಗ ಕುಂತ್ಕೊಂಡು ಎಕ್ಸಾಮ್ ಅದು ಅದು ಯಾವ ಯಾವ ಕಟ್ತಿರ್ತೀನಿ. ನಾ ನೌಕರಿಗೂ ಟ್ರೈ ಮಾಡ್ತೀನಿ. ಸೆಕೆಂಡ್ ಇಯರ್ ಮ್ಯಾಗ ಭಾಳ ಕರಿತಿರ್ತಾರೆ. ಹಾಂ, ನಾ ಎಲ್ಲ ಮಾಡ್ತೀನಿ, ಸುಮ್ಮನಿರು, ನನ್ನ ಬಗ್ಗೆ ನೀ ಯೋಚನೆ ಮಾಡಕ್ ಹೋಗ್ಬೇಡ, ಆಯ್ತಾ? ಇಲ್ಲಿಗ ನಾನು ಕೆಲ್ಸಕ್ಕೆ ಹೋಗ್ತೀನಿ. ಯಾರ ಮನೆಗಾರ ಏನಾರ ಇದ್ರು ಹೇಳು, ಹೋಗಿ ಕೆಲಸ ಮಾಡ್ಕೊಂಡು ಅಡ್ಗೆ ಪಡ್ಗೆ ಮಾಡೋದಿತ್ತಂದ್ರೆ ಮಾಡಿ ಬರ್ತೀನಿ ಅಂತ, ಆಯ್ತಾ? ನನಗಂತೂ ಎಲ್ಲ ಅಡಿಗೆ ಕಲ್ಸಿ ನೀನು, ಇಲ್ಲ ಅಂದ್ರೆ ನಾನು ನಿನ್ನ ಜೊತೆ ಕೂಲಿ ಕೆಲ್ಸಕ್ಕೆ ಬರ್ತೀನಿ, ಆಯ್ತಾ? ಏನ ಗೌಡ್ಶನರ ಮನ್ಯಾಗ ರೊಟ್ಟಿ ಮಾಡೋದಂತ, 10-15 ರೊಟ್ಟಿ ಮಾಡಿ ಇಟ್ಟು ಬರೋದಷ್ಟ ಅಂತ. ಎಷ್ಟು ಕೊಡ್ತಾರ ಕೇಳ್ತೀನಿ. ಮತ್ತೆ ಮಾಡ್ತಿದ್ರ ನೀವು ಹ್ಞೂ ಅಂದ್ರೆ ಹೋಗಿ ಹೇಳ್ತೀನಿ ಅಂತ ನಾನು. ಆಯ್ತಾವೆ, ಹೇಳು, ರೊಟ್ಟಿ ಅಷ್ಟಲ್ಲ ಮಾಡಿಟ್ಟು ಬರ್ತೀನಿ. ಎಷ್ಟು ಕೊಡ್ತಾರಂತ ಮತ್ತೆ ಪಗಾರ ಎಷ್ಟು ಕೊಡ್ತಾರ ನಮ್ಮ ಕೇಳ್ಬೇಕು. ಮತ್ತೆ ವಾರ ವಾರ ಅಂದ್ರೆ ವಾರ ವಾರ ಕೊಡ್ತೀವಿ, ತಿಂಗಳಿಗೆ ಅಂದ್ರೆ ತಿಂಗಳಿಗೆ ಕೊಡ್ತೀವಿ ಅಂತಂದಾರ. ಮತ್ತೆ ತಿಂಗಳಿಗೆ ಅಂದ್ರೆ ಒಂದು 5,000 ರೂಪಾಯಿ ಕೊಡು ಅಂತ ಕೇಳ್ತೀನಿ ಅಂತ. ಅದು ಎದಕ್ರ ಆಗುತ್ತೆ, ಹೌದಿಲ್ಲ? ಕೇಳ್ತೀನಿ. ಆಯ್ತಾವೆ, ಈಗ ಸ್ವಲ್ಪ ನಮ್ಮ ಕೊತ್ತೀನಿ, ನೀ ಕೇಳ್ಕೊಂಬಂದೇಳು, ನಾಳೆಯಿಂದ ಹೋಗ್ತೀನಿ ಅಂತ, ಆಯ್ತಾ? ಆಯ್ತಾ. ಇವ ರಾಜ ನೋಡು, ಎಲ್ಲೇ ತಿರ್ಗಾಕ ಹೋಗಿ ಏನೇನು ಮಾಡ್ಯಾನ? ಸಾಲಿಗೆ ಹೋಗಂದ್ರ ಹೋಗಕ್ಕೆ ಒಲ್ಲೆ ಅಂತ ಕೂತಾನ. ಮತ್ತೆ ನೋಡು, ಅವ್ನು ಎಲ್ಲಿದ ನೋಡಿ, ಕರ್ಕೊಂಡ್ಬಂದು ಓದಾಕ್ರ ಹಚ್ಚವ. ಹಾ, ಬರೀ ನೀನು ಮಕ್ಕಳದ ಮಾಡ್ತಿ, ಅದನ್ನು ಬರೀ ಗುಂಡ ಆಡ್ದು ಗುಂಡ ಆಡ್ದು ಅಂತೇಳಿ ಅಡ್ಡಾಡ್ತೈತಿ. ಕರ್ದೊಂದಿಟ್ಟು ಬರೆಯಕ ಓದಕ್ಕೆ ಹಚ್ಚವ, ಪುಣ್ಯ ಬರುತ್ತೆ ನಿನಗೆ. ಆಯ್ತಾ ಬೇ, ನನಗೆ ಗೊತ್ತೈತಿ. ದಿನ ಒಂದು ತಾಸು ಹೇಳ್ತೀನಿ ಇಲ್ಲ ಮನ್ಯಾಗ, ನೀ ನೋಡಿದ್ರು ಮತ್ತೆ ಹೇಳ್ತಿ. ಜಾಸ್ತಿ ಬರೀ ಓದ್ ಓದಂದ್ರೂ ಭಯಂಕರ ಬ್ಯಾಸರ ಮಾಡ್ಕೊಂತ ಹುಡುಗರು, ನಿನಗೆ ಗೊತ್ತಿಲ್ಲ. ಅದಕ್ಕೊಂದು ಸ್ವಲ್ಪ ಆಟನೂ ಇರಬೇಕು, ಓದೋದು ಇರಬೇಕು, ಎಲ್ಲ ಇರಬೇಕು. ಆಯ್ತು, ಆಕಿ ಆಶಾಕ ಕರ್ದ ಅಂತಂದಿರ, ಹೋಗಿ ಮೊದ್ಲು. ಆಯ್ತಾ, ಕಳ ಮುಚ್ಕೋ. ಹಾ, ಯವ್ವ, ನಮ್ಮವ್ರ ಏನು ತಲೆ ತಿಂತಾಳ ಅಲ್ಲ, ನಮ್ಮವ್ವ ಮಾತಾಡ್ಸ್ಬೇಡ ಅನ್ನಕತ್ತಾಳ. ನಾನು ನೋಡಿದ್ರೆ ಒಂದು ದಿನ ನೋಡ್ಲಿಕ್ಕೆ ಸಮಾಧಾನ ಆಗಂಗಿಲ್ಲ. ಏನು ಮಾಡೋದಪ್ಪ, ಇದು ಎಲ್ಲಿಗೆ ಬಂದು ಮುಟ್ಟುತ್ತೋ ಭಗವಂತ, ನೀನೇ ಕಾಪಾಡಪ್ಪ ಶಿವ ಶಿವ.
ಏನ್ ಲಾಸಿ ಅರ್ಜೆಂಟ್ ಬಾ ಅಂತ ಹೇಳಿ ಹೇಳಿ ಓಡ್ಕೊಂತ ಬಂದು ನಿಂತೀರಿ. ಏನ್ ಸಂಘ ಮಾಡತ್ತೀರ ಧರ್ಮಸ್ಥಳ ಸಂಘ? ಸರ್ ಏನಾರು ಬಂದಾರನ? ಮತ್ತೆ ಮೊದ್ಲೇ ಹೇಳ್ಬೇಕಿಲ್ಲ, ಆಧಾರ್ ಕಾರ್ಡ್ ಅದೆಲ್ಲ ತಗೊಂಡ್ ಬರ್ತಿದ್ನವ. ಹಂಗ ಬಂದ್ಬಿಟ್ಟ ಅಂದ್ರೆ ಇವ ಫಸ್ಟ್ ಟೈಮ್ ಎಲ್ಲರೂ ಸೇರಿ ಮಾತಾಡ್ಕೊಂಡು ಆಮೇಲೆ ಮಾಡೋಣ್ರೆ ಚಲೋ ಆತಾಳ. ಇವ ಸಂಘ ಮಾಡಿದ್ರೆ ಅಂದ್ರೆ ಕೈಯಾಗ ಒಂದೆರಡು ದುಡ್ಡು ಹಾಕವು, ನಮ್ಮ ಹುಡುಗಿ ಏನಾರ ಒಂದ್ ಸ್ವಲ್ಪ ರೊಕ್ಕ ಇಸ್ ತಗೊಂಡು ಏನಮ್ಮ ಮಾಡ್ಸಾರ ಮಾಡಿಸ್ತೀನಿ. ಬಂಗಾರ ಭಯಂಕರ ತುಟ್ಟಿ ಆಗೈತಿವ ಬಂಗಾರನು, ಏನ್ ಮಾಡೋದು, ಸ್ವಲ್ಪ ಸ್ವಲ್ಪ ತಗೊಂಡು ಇಡೋಣಂತ, ಹೌದಿಲ್ಲ? ಕಮಲಂದು ಅಕ್ಕ, ನಿಮ್ದುಕ್ಕಿ ಏನ್ ಮಾತಾಡಕತ್ತೀರಿ? ನಾವು ಬೇರೆದಕ್ಕೆ ನಿಮ್ಗೆ ಕರ್ದಿದ್ದು. ಏ ಆಶಕ್ಕ ಹೇಳು, ಪಾಪ ಅವ್ರು ಏನೇನೋ ಹೇಳಾಕತ್ಬಿಟ್ಟಾರ ನೋಡು. ಇಲ್ಲ ಕಮಲಕ್ಕ, ಈಕಿ ಪದ್ದಕ್ಕಂದು ದೊಡ್ಡದೊಂದು ಸಮಸ್ಯೆ ಆಗ್ಬಿಟ್ಟೈತವ. ಇಲ್ಲೇ ಹೊರಗೆ ಹೋಗಿ ಮಾತಾಡೋಣ ನಡ್ರಿ. ಮತ್ತೆ ಇಲ್ಲಿ ಪಟಕ್ಕನ ಪಾರಕ್ಕನ ಗಂಡದು ಏನಾರು ಬಂದ್ರಂದ್ರ ಭಾಳ ಸಮಸ್ಯೆ ಆಗುತ್ತೆ. ಸಂಗಡ ಬಂದಂದ್ರ ಅಲ್ಲೇ ಹೊರಗೆ ಹೋಗೋಣ ನಡ್ರಿವ, ಇಲ್ಲಿ ಬೇಡ. ಮತ್ತೆ ಎದಕ್ಕೆ ಕಿರಿಕಿರಿ? ಯವ್ವ ಎಲ್ಲಿಗೆ ಹೋಗಿರ ನೋಡು, ರೊಟ್ಟಿ ಮಾಡಿ ಇಲ್ಲ, ಪಲ್ಯ ಐತೆನ, ಏನು ಅನ್ನ ಏನಾರ ಮಾಡ್ಬೇಕಾ? ಮುಸ್ರಿ ಅದಾವನ, ಮುಸ್ರಿ ತಿಕ್ತೀನಿ, ಒಂದಿಟ್ಟು ಅನ್ನ ಮಾಡ್ತೀನಿ, ರೊಟ್ಟಿ ಮಾಡಿ ಅಲ್ಲ ಇನ್ನೇ ಬಿಸಿವು ಒಂದೆರಡು ಒಗ್ಯಾಣ ಹೊಕ್ಕೊಂಡ್ ಬರ್ತೀನಿ ಅಂತ. ನೀವು ಹೋರಿ, ಅಪ್ಪ ಅಂದ್ರ ನಾ ಎಲ್ಲ ಹೇಳ್ತೀನಿ, ನಮ್ಗೆ ತಿನ್ನು ಸಾತೈತಿವ, ಮೊದ್ಲು ಹೋರಿ. ಏನು ಕಿರಿಕಿರಿ ಕಿರಿಕಿರಿ ಹಂಗೆ ಅನ್ಬಾರ್ದವ ಕಿರಿಕಿರಿ ಅಂತ. ಪಾಪ ಏನ ಸಮಸ್ಯೆ ಆಗೈತಿ ಬಂದಿರ್ತಾರ, ನೀ ಹಂಗೆಲ್ಲ ಅಂದ್ರೆ ಅವ್ರು ಏನೇನು ನಮ್ಮ ಮನೆಗೆ ಬರ್ತಾರನ ಅನ್ಬಾರ್ದು. ರೊಟ್ಟಿ ಮಾಡೀನಿ, ಪಲ್ಯ ಮಾಡೀನಿ, ಒಂದಿಟ್ಟು ಟೊಮಾಟೊ ಅದಾವ ನೋಡು, ಟೊಮಾಟೊ ಕುದಿಸಿ ಸಾರು ಮಾಡಿಬಿಡು. ಒಂದೆರಡು ಬಾಂಡೆ ಅದಾವು, ಒಂದೆರಡು ಬಾಂಡೆ ತಿಕ್ಕು, ಹೋಗಿ ಒಗ್ಯಾಣ ಹೊಕ್ಕೊಂಬರ. ಹಾಂ, ನಾ ಅಲ್ಲಿ ಹೋಗ್ತೀನಿ, ಏನೇನಾಗತ್ತೆ ನೋಡೋಣ ಅಂತ ಹೊರಗೆ ಹೋಗ್ತೀನಿ. ಇಲ್ಲಿ ಮತ್ತೆ ನಿಮ್ಮಪ್ಪ ಬಂದಂದ್ರೆ ಸುಮ್ಮನೆ ಒದರಾಡ್ ಕುತ್ಕೊಂಡಿರ್ತಾರೆ. ಹಾಂ ವಸಂತ ಅಕ್ಕ, ನಿನ್ನ ಮನೆ ಮೊದಲು ಇಲ್ಲೇ ಇದ್ದಿದ್ದಿಲ್ಲ, ಯಾಕೆ ಬಿಟ್ರಿ ಮನಿ? ನೀ ನನಗ ಅಕ್ಕ ಅಂತ ಕರಿಬೇಡ, ವಸಂತ ಅಂತ ಕರಿ ಅಷ್ಟ ಸಾಕು. ಏ ನಿನ್ಕಿಂತ ಭಾಳ ದೊಡ್ಡಕ್ಕೆ ನಾನು ಅಕ್ಕ ಅಂತ ಕರೆಯಕ? ನಾನು ನಿನ್ನ ವರ್ಗೇಕೆನೆ. ನಾನು ನಿನ್ಕಿಂತ ಭಾಳ ಸಣ್ಣೋಳು ಗೊತ್ತೇನು? ನನಗೆ ಈಗ ವಯಸ್ಸು 20 ಅಷ್ಟೆ, ನಿನಗ 28 ಅದಾವ ಏನು? ಯವ್ವ ನನಗೂ 21.5 ಅಷ್ಟೆ ವಯಸ್ಸು. ಅಕ್ಕ ಅಕ್ಕ ಅಂತ ಹೇಳಿ ಕರಿಬೇಡ, ವಸಂತ ಅಂತ ಕರಿ. ಮತ್ತಿನ್ನೇ ಏನಾರ ನೀ ಅಕ್ಕ ಅಂದೆ ಅಂದ್ರೆ ನೋಡ್, ಮತ್ತೇನು ಮಾತಾಡಕ ಹೋಗ್ಬೇಡ ನನ್ನ ಜೊತೆ. ನಿಮ್ದಕ್ಕಿ ಅಕ್ಕ ಅನ್ನೋದಿಲ್ಲ, ಅಂಟಿ ಅಂತ ಕರಿತೀನಿ ಆಯ್ತಾ? ನನಗೆ ಮಕ್ಕಳದಾವ, ಒಂದು ಮಗ ಐತಿ, ನನಗೆ ಇನ್ನ ಮಕ್ಕಳಾಗಿಲ್ಲ. ನಾನು ತಿಳಿದು ನೋಡಿದ್ರೆ ನಾ ಇನ್ನ ಸಣ್ಣಕಿನೇ ನಿನ್ಕಿತ. ಅಂಟಿ ಅಂತ ಅಂಟಿ ಅಂತ ಯಾರಿಗಂತಾರ ಗೊತ್ತೈತೇನ? ಬಂದ್ಬಿಟ್ಲಿ ಇಲ್ಲಿ ನೋಡ ಏನ ಬೀಬಿ, ಮಾತಾಡಕ ಹೋಗ್ಬೇಡ ಹೋಗ್ ನನ್ನ ಜೊತೆ ನೀ.
ಯವ್ವ ವಸಂತ, ಕೈ ಮುಗಿತೀನಿ, ಸುಮ್ಮನೆ ಏ ಬೀಬಿ. ಯವ್ವ ನನಗೆ ಹತ್ತೈತಿ, ಇವ್ರಿಗೆ ಇವ್ರಿಗೆ ಹತ್ತೈತಿ. ಯವ್ವ ನೀನು ಹುಟ್ಟೋರ್ಗೆ ಅಕ್ಕ, ಬೆಳೆರ್ ತಂಗಿ, ನೀನು ಭಾಳ ಸಣ್ಣಕ್ಕೆ ವಸಂತ, ಸುಮ್ಮನೆ ಯವ್ವ. ನನ್ನ ಕಣ್ಣು ಮುಚ್ಚಿದ್ರ ಆ ಹಡ್ಬಿಟ್ಟಕ್ಕೆ ಬರ್ತಾಳ, ಕುಂತ್ರು ಆಯ್ಕನ ಬರ್ತಾಳ, ಉಣ್ಣಾಕ ಕುಂತ್ರು ಆಯ್ಕನ ಬರ್ತಾಳ ನನ್ನ ಕಣ್ಣು ಎದುರುಗಡೆ. ಅದಕ್ಕಂತ ಏನಾರ ನಾವು ಪರಿಹಾರ ಅಂತೇಳಿ ಕೇಳಾಕ ಬಂದ್ರೆ ನಿಮ್ದೇನ್ರ ಇವಾಗ ಗೋಳು? ಹೋರೆ ಕಡೆ ಎಲ್ಲಾರ ನಿಂತ್ಕೊಂಡು ಸುಡ್ಗಾಡ್ದೆ ಕುಂತ್ಕೊಂಡು ಮಾತಾಡ್ರಿ ಇಬ್ರು. ನಾನು ಸಣ್ಣಕಿ ನಾನು ಸಣ್ಣಕಿ ಅಂತ. ನಮ್ಗೆ ಹತ್ತಿರ ನಿಮ್ಗೆ ಹತ್ತಿರ್ತೈತಲ್ಲ.
ನಿಮ್ದುಕ್ಕಿ ಅಳಬೇಡ ಪದ್ದಕ್ಕ, ನನಗೂ ಅಳು ಬರುತ್ತೆ. ಆಯ್ತು, ನಾ ಇಬ್ರು ಹೊಡೆದಾಡಂಗಿಲ್ಲ. ವಸಂತಕ್ಕ ಸುಮ್ನಿರು ನೀನು. ನನಗೂ ಅಳು ಬಂತು. ಏ ಬಿಬಿ, ಹುಡುಗಾಟ ಮಾಡು ಇದಾನ ಇದು? ಸುಮ್ಮನಿರೇ, ಎದಕ್ಕೆ ಇಟ್ಟು ನಾನು ನೋಡಕತ್ತೀನಿ ನೋಡಕತ್ತೀನಿ, ಏನಿದು? ನಾವು ಎದಕ್ಕೆ ಬಂದೇವಿ, ಏನು ಮಾತಾಡಕ್ ಬಂದೇವಿ, ಅದು ಅಷ್ಟ ಮಾತಾಡ್ಬೇಕೀಗ. ಈಗ ಎಲ್ಲರೂ ಸುಮ್ಮನೆ ಕುಂದ್ರಿ, ಕುಂತು ಮಾತಾಡೋಣ.
ಹೇಳಾಶೆ, ಆಕಿನ ಹೆಂಗೆ ನನ್ನ ಗಂಡನಿಂದ ದೂರ ಮಾಡ್ಬೇಕು?
ಈಗ ಹೆಂಗೆ ಮಾಡ್ಬೇಕು? ಈಗ ಈಕಿನ ಗಂಡ ನೋಡಿದ್ರೆ ಈ ಥರ ಐತಿ. ಹಾಂ, ಆಕಿನ ಈಕಿನ ಗಂಡನಿಂದ ದೂರ ಮಾಡ್ಬೇಕು. ಹೆಂಗೆ ಮಾಡೋದು ನೀನ ಹೇಳಿ ಸ್ವಲ್ಪ. ಯವ್ವ, ನನಗೂ ಇಂಥದ್ದೇನು ಗೊತ್ತಾಗಂಗಿಲ್ವ ಯವ್ವ, ನನಗೂ ಇದ್ರೊಳಗೆ ಏನು ತಿಳಿಯಂಗಿಲ್ಲ. ನೀನ ಏನಾರ ಒಂದು ಐಡಿಯಾ ಕೊಡಲಿ, ನೀನ ಭಾಳ ಫಾಸ್ಟ್ ಇದ್ರೊಳಗೆ, ನನಗೇನು ಗೊತ್ತಾಗುತ್ತೆ ಹೇಳು. ಪದಕ, ನಾ ಹೇಳುವ ಐಡಿಯಾ ನೋಡಿ ನೀನು ಫುಲ್ ಖುಷಿ ಆಗ್ಬಿಡ್ತಿ. ಹಾಂ, ಇನ್ಮೇಲೆ ನೀನು ಸೀರೆ ಉಟ್ಕೊಳಕ್ ಹೋಗ್ಬೇಡ. ಹಾಂ, ಸೀರೆ ಉಟ್ಕೊಳ್ಳೋದ ಹಂಗ ಅಡ್ಡಾಡ್ಬೇಕಾ? ಏನು ಹೇಳಕತ್ತಿ ಆಶಾ? ಯವ್ವ, ಗಾಬರಿ ಆಗ್ಬೇಡ, ಮುಂದೆ ಏನು ಹೇಳ್ತೀನಿ ಅನ್ನೋದು ಕೇಳು. ಹಿಂಗ್ಯಾಕಿದು ಬಾಯಿ ತಕೊಂಡು ನಿಂತಿ? ಇಂಥದಕ್ಕೆ ನಿನ್ನ ಗಂಡ ನಿನ್ ಬಿಟ್ಟು ಆಕಿ ನಿನ್ ಜೊತೆ ಅಡ್ಡಾಡೋದು ನೋಡ. ಬಾರ್ತ ಬಾಯಿ ತೆಗೆದ್ರೆ ಒಳ್ಳೆ ಇದ್ರ ಥರ ಕಾಣ್ತೀವ ಯವ್ವ. ಮೊದ್ಲು ಬಾಯಿ ಮುಚ್ಚ ಯವ್ವ, ಹಿಂಗೆ ಗಾಬರಿಗಿ ಹೇಳಿದ್ರು ನಮ್ಮ ಮಕ ಹಿಂಗ ಒಳ್ಳೆ ಹೇಳೋರ್ಗೈತೆ ಮಕ ಮಾಡ್ಕೊಂಡು ಕುಂತ್ ಬಿಡ್ತೀನಿ ನೋಡು. ಯವ್ವ, ಏನ ಯವ್ವ ನೀನಂತ್ರು ಹಂಗಲ್ಲ. ಇನ್ ಬರೀ ನೀನು ಡ್ರೆಸ್ ಹಾಕೋಬೇಕು, ಮಿಡಿ ಚೂಡಿದಾರ ಇಂಥ ಹಾಕೋಬೇಕು. ಆಕಿನ್ಕಿಂತ ಚಂದ ನನ್ನ ಹೆಂಡತಿನೇ ಅದಾಳ ಅಂತಂದು ಮನಸ್ಸು ನಿನ್ನ ಕಡೆ ಬರ್ಬೇಕು, ಹಂಗತೆ ನೀನು ಮಾಡ್ಕೋಬೇಕು. ಇದನ್ನೆಲ್ಲ ಮಾಡು. ಇದಕ್ಕೂ ನಿನ್ ಗಂಡ ಬಗ್ಲಿಲ್ಲ ಅಂದ್ರೆ ಮತ್ತೆ ನೆಕ್ಸ್ಟ್ ಬೇರೆದನ್ನ ಯೋಚನೆ ಮಾಡೋಣ, ಆಯ್ತಾ? ಏನಂದಿ? ಈಕಿ ಮಿಡಿ ಹಾಕೋಬೇಕ, ಚೂಡಿದಾರ ಹಾಕೋಬೇಕ? <laughs> ಒಳ್ಳೆ ಹೇಳಿದೆವ ಆಶಾ ನೀನಂತ್ರು. ಆಕಿಗೆ ಎಲ್ಲದಾವ ಚೂಡಿದಾರ ಮಿಡಿ? ನಿನ್ನ ಅದಾವಲ್ಲ ಕೊಡು. ಹೊಸ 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 ತಂದಿಟ್ಟಾನಲ್ಲ ನಿನ್ ಗಂಡ, 3 ದಿನಕ್ಕೊಮ್ಮೆ ಬಂದ್ ಬಂದು ಡ್ರೆಸ್ಸನ್ನ ತಗೊಂಡ್ಬರ್ತಾನೆ ಇಲ್ಲಿ ಬರುವಾಗ. ಅದ್ರ ಒಂದ್ ಕೊಡುದವ, ಗೆಳತಿಕಿಂತ ಹೆಚ್ಚೈತೆ ನಿನಗೆ ಚೂಡಿದಾರನ. ಒಂದ್ ಕೊಡು, ಒಂದ್ ಚೂಡಿದಾರ <laughs> ಹೇಳ್ಬಿಟ್ಲು. ಇನ್ ನೋಡುವ, ನಾ ಅಂತೂ ನಾನು ಚೂಡಿದಾರ ಯಾರಿಗೂ ಕೊಡಂಗಿಲ್ಲ. ಬೇಕಂದ್ರ ಆಕಿನ ಕರ್ಕೊಂಡು ಒಂದ್ ಕೊಡಿಸ್ಕೊಂಡ್ ಬರ್ತೀನಿ. ಅಲ್ಲ, ಅಷ್ಟಕ್ಕೂ ಈಕಿ ಚಂದ ಕಾಣ್ತಾಳ ಹಾಕೊಂಡ್ರೆ. ಆಶಾ, ನೀ ಹೇಳಿದ ಐಡಿರೇ ಭಾರಿ ಐತಿ, ನೀನು ಅದನ್ನ ಮಾಡ್ತೀನಿ. ಹಾಂ, ನೋಡಕ ತಿನ್ನ ಮೇಲೆ ಐತಿ. ಏನ ಬ್ಯೂಟಿ ಪಾರ್ಲರ್ಗೆ ಹೋಗಿ ಬರ್ತೀನಿ ನಾನು. ಹೆಂಗೆ ಆಗ್ತೀನಿ ನೋಡು ಮತ್ತಿನ್ನ. ಏನ ವಸಂತ, ನಾ ಚಂದ ಕಾಣಂಗಿಲ್ಲ? ಹಾಂ, ಇನ್ನ ನೀನು ಕರಗದಿ, ನಾನು ಬೆಳ್ಳಗೆ ಮೈದಾ ಹಿಟ್ಟಾಗಿನಿ. ನೋಡ್ತೀರ ಎಲ್ಲರೂ ದಾರ್ಯಾಗ ಈ ಹುಡುಗಿ ಯಾರಂತ ನನ್ನ ನೋಡ್ಬೇಕು, ಹಂಗೆ ಹಾಕಿನಿ. ಬ್ಯೂಟಿ ಪಾರ್ಲರ್ಗೆ ಹೋಗಿ ಬರ್ತೀನಿ, ಬ್ಯೂಟಿ ಪಾರ್ಲರ್ಗೆ. ಹೌದಿಲ್ಲ ಆಶಾ? ದಯವಿಟ್ಟು ಈ ವಿಡಿಯೋ ನೋಡಿ, ತುಂಬ ಚೆನ್ನಾಗಿದೆ, ತುಂಬ ಕಾಮಿಡಿ ಬರುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಎಲ್ಲರೂ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಎಲ್ಲರೂ ಸಪೋರ್ಟ್ ಮಾಡಿ ಪ್ಲೀಸ್. ನಮಸ್ಕಾರಗಳು.